ಉಡುಪಿಯ ಎಪಿಎಂಸಿ ಮಾರುಕಟ್ಟೆ ಅವ್ಯವಹಾರಗಳ ತಾಣವಾಗಿದೆ. ಬಡ ರೈತರಿಗೆ ಆಸರೆ ಆಗಬೇಕಾಗಿದ್ದ ಈ ಮಾರುಕಟ್ಟೆ ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಬಲಿಯಾಗುತ್ತಿದೆ. ಇದೀಗ ಕಾನೂನು ಬಾಹಿರವಾಗಿ ಮರಗಳನ್ನು ಕಡಿದಿರುವುದು ಹೊಸ ವಿವಾದ ಸೃಷ್ಟಿಸಿದೆ.
ಉಡುಪಿಯ ಎಪಿಎಂಸಿ ಮಾರುಕಟ್ಟೆ ಕಳೆದ ಹಲವಾರು ತಿಂಗಳುಗಳಿಂದ ನಾನಾ ಕಾರಣಗಳಿಗೆ ವಿವಾದದ ಸುಳಿಯಲ್ಲಿ ಸಿಲುಕಿದೆ. ಇದೀಗ ಮಾರುಕಟ್ಟೆಯ ಎಂಟ್ರೆನ್ಸ್ನಲ್ಲೇ ಇದ್ದ ಹತ್ತಾರು ಬೃಹತ್ ಗಾತ್ರದ ಮರಗಳನ್ನ ಕೆಡವಲಾಗಿದೆ. ಇದೊಂದು ಕಾನೂನು ಬಾಹಿರ ಪ್ರಕ್ರಿಯೆ ಎಂದು ರೈತರು, ಹೋರಾಟಗಾರರು ದೂರಿದ್ದಾರೆ. ಹೊರ ಜಿಲ್ಲೆಯ ರೌಡಿಗಳನ್ನ ಕರೆಸಿಕೊಂಡು ರೈತರ ಆಕ್ರೋಶವನ್ನ ಪರಿಗಣಿಸದೆ ಮರಗಳನ್ನ ಕೆಡವಲಾಗಿದೆ ಎಂದು ಕಿಡಿಕಾರಿದ್ದಾರೆ. ಇಷ್ಟಕ್ಕೂ ಇಲ್ಲಿ ಉಂಟಾಗಿರುವ ವಿವಾದಕ್ಕೆ ಕಾರಣವೇನು ಗೊತ್ತಾ? ಲೀಸ್ ಅಂಡ್ ಸೇಲ್ ಮಾದರಿಯಲ್ಲಿ ಇಲ್ಲಿನ ಸುಮಾರು 50 ಸೆನ್ಸ್ಗೂ ಅಧಿಕ ಭೂಮಿಯನ್ನ ವಿಲೇವಾರಿ ಮಾಡಲಾಗಿದೆ. ಸದ್ಯ ಇಲ್ಲಿ 2 ವರ್ಷಗಳಿಂದ ಯಾವುದೇ ಚುನಾಯಿತ ಆಡಳಿತ ಮಂಡಳಿ ಇರುವುದಿಲ್ಲ. ಕಾನೂನು ಬಾಹಿರವಾಗಿ ಅಧಿಕಾರಿಗಳು ಅತ್ಯಂತ ಕಡಿಮೆ ದರಕ್ಕೆ ಈ ಭೂಮಿಯನ್ನ ಮಾರಾಟ ಮಾಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ಸುಮಾರು 5 ಕೋಟಿ ಬೆಲೆ ಬಾಳುವ ಭೂಮಿಯನ್ನ 1 ಕೋಟಿ ಆಸುಪಾಸಿಗೆ ಲೀಸ್ ಅಂಡ್ ಸೇಲ್ ಆಧಾರದಲ್ಲಿ ನೀಡಲಾಗಿದೆ. ಇದು ರೈತರನ್ನ ಕೆರಳಿಸಿದೆ.
ಇಲ್ಲಿ ಸುಮಾರು 2 ವರ್ಷ 8 ತಿಂಗಳಿಂದ ನಾವು ಆ ಜಾಗ ಮಾರಾಟದ ವಿರುದ್ಧ ಮತ್ತು ಅವ್ಯವಹಾರದ ವಿರುದ್ಧ ಪ್ರತಿಭಟನೆಗಳು ಮಾಡಿಸಿಕೊಂಡು ಬರ್ತೇನೆ. ತಾರೀಕು 27/10/2025ರಂದು ಏಕಾಏಕಿಯಾಗಿ ಕೆಲವು ಅಧಿಕಾರಿಗಳು ಮತ್ತು ಪೊಲೀಸರ ಸಮ್ಮುಖದಲ್ಲೇ ಪೊಲೀಸರನ್ನು ಇದ್ದು ಸಹ ಧಿಕ್ಕರಿಸಿ ಇಲ್ಲಿ ಮರಗಳನ್ನು, ಶೆಡ್ಗಳನ್ನು ಮತ್ತು ಇಂಟರ್ಲಾಕನ್ನು ಧ್ವಂಸ ಮಾಡಿರ್ತಾರೆ. ಇದರ ಬಗ್ಗೆ ನಾವು ಅಧಿಕಾರಿಗಳಿಗೆ ಈ ಹಿಂದೆ 21/10/2025ರಂದೇ ತಿಳಿಸಿದ್ದೆವು, ಹೀಗೆ ಆಗುವ ಚಾನ್ಸಸ್ ಉಂಟಂತೇಳಿ. ಬಟ್ ಏನಂತ ಹೇಳಿದರೆ ಯಾವ ಅಧಿಕಾರಿಗಳು ಇದಕ್ಕೆ ಸ್ಪಂದಿಸಲಿಲ್ಲ, ಇಷ್ಟರವರೆಗೆ ಯಾರೂ ಇದಕ್ಕೆ ಸ್ಪಂದಿಸಲಿಲ್ಲ. ಇದಕ್ಕೋಸ್ಕರ ನಾವು ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ, ಒಂದು ವಾರ ಕಾದ್ದೇವೆ. ಒಂದು ವಾರ ಕಾದ್ದರು ಯಾವ ಒಂದು ವ್ಯಕ್ತಿಯೂ ಇದಕ್ಕೆ ಭೇಟಿ ಕೊಟ್ಟು ಇದಕ್ಕೆ ಹೋಗಿ ನಮ್ಮ ಪರವಾಗಿ ಅಥವಾ ಏನು ನಮ್ಮ ವಿರುದ್ಧವಾಗಿ ಏನು ಅಂತ ಯಾವುದೂ ಹೇಳ್ತಾ ಇಲ್ಲ. ನಮಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಹೇಳ್ತಾ ಇದ್ದಾರೆ. ಇದಕ್ಕೆ ಆಡಳಿತಾಧಿಕಾರಿ, ಈಗ APMC ಆಡಳಿತಾಧಿಕಾರಿ ಇದ್ದೇವೆ, ಅವರು ನೇರ ಹೊಣೆ. ಇದಕ್ಕೆ ಸಂಬಂಧ ಎಲ್ಲ ಅಧಿಕಾರಿಗಳ ತಲೆದಂಡ ಆಗಲೇಬೇಕು ಇದು.
ಸದ್ಯ ಈ ವಿವಾದಿತ ಭೂಮಿಯ ವಿಚಾರ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಒಳಪಟ್ಟಿದೆ. ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುವಾಗಲೇ ಅರಣ್ಯ ಇಲಾಖೆಯ ಅನುಮತಿ ಪಡೆಯದೆ ಅಧಿಕಾರಿಗಳ ಸಮ್ಮುಖದಲ್ಲೇ ರೌಡಿಗಳನ್ನ ಬಳಸಿಕೊಂಡು ಈ ಮರಗಳನ್ನ ತೆರವು ಮಾಡಲಾಗಿದೆ. ಇದೊಂದು ಕಾನೂನು ಬಾಹಿರ ಕ್ರಮವಾಗಿದ್ದು ಅರಣ್ಯ ಇಲಾಖೆ ಕೂಡ ಕಣ್ಣು ಮುಚ್ಚಿ ಕುಳಿತಿದೆ ಎಂದು ರೈತರು ದೂರಿದ್ದಾರೆ. ಎಪಿಎಂಸಿ ರಕ್ಷಣಾ ಸಮಿತಿ ಇದಕ್ಕೆ ಧ್ವನಿಗೂಡಿಸಿದೆ. ಚುನಾಯಿತ ಆಡಳಿತ ಮಂಡಳಿ ಇಲ್ಲದೆ ಇರುವಾಗ ಈ ಭೂಮಿಯನ್ನ ಲೀಸ್ ಅಂಡ್ ಸೇಲ್ಸ್ಗೆ ಒಳಪಡಿಸಿರುವುದೇ ತಪ್ಪು ಎಂದು ದೂರಿದ್ದಾರೆ.
ಉಡುಪಿ APMC ಏನಿದೆ, ಇದು ಇಲ್ಲಿರುವಂತಹ ಕೃಷಿಕರಿಗೆ, ಇಲ್ಲಿರುವಂತಹ ವರ್ತಕರಿಗೆ ಅನ್ಯಾಯ ಮಾಡ್ತಾ ಇದೆ, ಮೋಸ ಮಾಡ್ತಾ ಇದೆ. ಕಳೆದ ಒಂದೆರಡು ವರ್ಷದ ಹಿಂದೆ ಇಲ್ಲಿ ಲೀಸ್ ಕಮ್ ಸೇಲ್ನ ಮುಖಾಂತರ ಸರ್ಕಾರಿ ಜಾಗವನ್ನು, APMCಯ ಜಾಗವನ್ನು ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಿದ್ದಾರೆ.
10-15 ಲಕ್ಷ ಪರ್ ಸೆನ್ಸಿಗೆ 15 ಲಕ್ಷ ಇರುವಂತಹ ಜಾಗವನ್ನು ಕೇವಲ 1,62,000ಕ್ಕೆ ಜಾಗವನ್ನು ಮಾರಾಟ ಮಾಡಿದ್ದಾರೆ. ಯಾಕೆ ಕೇಳಿದರೆ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ, ರಸ್ತೆ ಮಾಡಬೇಕು, ಶೌಚಾಲಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಚಿಕ್ಕ ಚಿಕ್ಕ ನೆಪವನ್ನು ಕೊಟ್ಟು ಮಾರಾಟ ಮಾಡಿದ್ದಾರೆ. ಇದನ್ನು ನಾವು ವಿರೋಧಿಸಿ ಅನೇಕ ಪ್ರತಿಭಟನೆಗಳನ್ನು ಮಾಡಿದ್ದೇವೆ. ಈಗ ಇಲ್ಲಿಯ ತನಕ ಅವರ ವರ್ತನೆ ಹೋಗಿದೆ ಕೇಳಿದರೆ, ಗೂಂಡಾಗಿರಿ ಆಗಿದೆ ಕೇಳಿದರೆ, ಇಲ್ಲಿರುವಂಥ ಎಲ್ಲ ಮರಗಳನ್ನು ಕಡಿದಿದ್ದಾರೆ. ಸಾಧಾರಣ 10-16 ಮರಗಳನ್ನು ದೆರಗಿಳಿಸಿದ್ದಾರೆ. ಯಾವುದೇ ಪರ್ಮಿಷನ್ ಇಲ್ಲ. ನಾವು ನಮ್ಮ ಅರಣ್ಯ ಇಲಾಖೆಯನ್ನು ಕೇಳಿದಾಗಲೂ ಅವರು ಹೇಳಿದ್ದಾರೆ ಪರ್ಮಿಷನ್ ತಗೊಳ್ಳಿಲ್ಲ ಅಂತ ಹೇಳಿದ್ದಾರೆ. ಅಥವಾ ಇಲ್ಲಿರುವಂಥ ಆಡಳಿತ ಅಧಿಕಾರಿ ಹತ್ರ ಕೇಳಿದಾಗಲೂ ಯಾವುದೇ ಪರ್ಮಿಷನ್ ಇಲ್ಲದೆ ಮರವನ್ನು ಕಡಿದಿದ್ದಾರೆ. ಯಾರೊಬ್ಬಾದ್ರೂ ಪಾಪ ಬಡವ ಮರ ಕಡಿಯುವಾಗ ಇದು ಪರ್ಮಿಷನ್ ತೆಗಿಬೇಕು ಅಂತ ಹೇಳ್ತಾರೆ, ಅದಕ್ಕೆ ಸೀಲ್ ಬಂದ್ ಹಾಕ್ತಾರೆ, ಅಥವಾ ಕಡಿದಿರುವಂಥ ಹತ್ಯಾರಗಳನ್ನು ಅಥವಾ ಮಿಷನರಿಗಳನ್ನು, JCBಗಳನ್ನು ಎಲ್ಲವನ್ನೂ ತಗೊಂಡು ಹೋಗ್ತಾರೆ. ಆದರೆ ಇಲ್ಲಿ ಆ ರೀತಿ ಮಾಡಲಿಲ್ಲ. ಇಲ್ಲಿ ಯಾವುದೋ ಒಂದು ಕಾಣದ ಕೈಗಳು ಈ ರೀತಿಯ ಕೆಲಸವನ್ನು ಮಾಡ್ತಾ ಇದೆ.
ರೈತರ ಚಟುವಟಿಕೆಗಳಿಗೆ ಬಳಕೆಯಾಗಬೇಕಾಗಿರುವ ಭೂಮಿ ವರ್ತಕರ ಕೈವಶ ಆಗುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಅರಣ್ಯ ಇಲಾಖೆ ಮರ ಕಡಿದಿರುವ ವಿಚಾರದಲ್ಲಿ ಕಠಿಣ ಕ್ರಮ ತೆಗೆದುಕೊಳ್ಳುವುದರ ಜೊತೆಗೆ ಎಪಿಎಂಸಿಯಲ್ಲಿ ಸುಧಾರಣಾ ಕ್ರಮ ಕೈಗೊಳ್ಳಲು ಜಿಲ್ಲಾಡಳಿತ ಮುಂದಾಗಬೇಕಿದೆ.